Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ರುಚಿಯಾಗಿರುವಂಥ ಒಂದು ಮೆಡ್ರಾಸಲ್ಲಿ ಸಾಂಬಾರು ಹೇಗೆ ಮಾಡ್ತಾರೆ ತರಕಾರಿ ಸಾಂಬಾರನ್ನ ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ಅಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಇದೇ ಥರನೇ ಸಾಂಬಾರು ಮಾಡೋದು ವೀಕ್ಷಕರೇ. ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತೆ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈಗ ಹೇಳ್ತಾ ಹೋಗ್ತೀನಿ. ಸೂಪರ್ ಆಗಿರೋಂಥ ಒಂದು ತರಕಾರಿ ಸಾಂಬಾರನ್ನ ನೋಡಿ. ಈಗ ನಾನಿಲ್ಲಿ ಒಂದು ಬೌಲಷ್ಟು, ಒಂದು ಕಪ್ಪಷ್ಟು ಮಸೂರಿ ದಾಲ್ ತಗೊಂಡಿದ್ದೀನಿ. ನೀವು ಮಸೂರಿ ದಾಲ್ ಆದ್ರೂ ತಗೋಬೋದು, ಇಲ್ಲ ಬೇಡ ಅಂತಂದ್ರೆ ಆ ತೂರ್ ದಾಲ್ ಆದ್ರೂ ತಗೋಬೋದು. ತೊಗರಿ ಬೇಳೆ ಅಂತೀವಲ್ಲ, ತೊಗರಿ ಬೇಳೆನಾದ್ರೂ ತಗೋಬೋದು. ಇದನ್ನ ನಾನು ಕ್ಲೀನಾಗಿ ಒಂದ್ಸರಿ ವಾಶ್ ಮಾಡ್ತಾ ಇದ್ದೀನಿ. ವಾಶ್ ಮಾಡಿದ ನಂತರ ಇವಾಗ ಅದು ಮುಳುಕೊ ಮುಳುಗೋಷ್ಟು ನೀರನ್ನು ಹಾಕ್ಬಿಟ್ಟು ಇವಾಗ ನಾನು ಒಂದು ಎರಡರಿಂದ ಮೂರು ಕೂಗು ಕೂಗಿಸ್ಕೊಂಡು ಬರ್ತೀನಿ. ಬೇಳೆ ನುಣ್ಣಗೆ ಬೇಯಬೇಕಾಗತ್ತೆ ನೋಡಿ. ಇವಾಗ ನಾನು ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಡಿಮೆನೇ ಎಣ್ಣೆ ತಗೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಒಂದು ಕಾಲು ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲದನ್ನು ಕೂಡ ನಾನು ಇವಾಗ ಸಾಂಬಾರ್ ಪುಡಿ ಮಾಡೋದಕ್ಕೆ ಅಂತೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಾದ ನಂತರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಕೂಡ ಹಾಕಿದ್ದೀನಿ. ಕಡಲೆಬೇಳೆ ಹಾಕಾಯ್ತು, ಮತ್ತೆ ಉದ್ದಿನ ಬೇಳೆನೂ ಕೂಡ ಹಾಕಾಯ್ತು. ಎರಡನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕಿದ್ದೀನಿ. ಇಲ್ಲಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಆಲ್ರೆಡಿ ಸಾಂಬಾರ್ ಪುಡಿ ಇದೆ ಅಂತಂದ್ರೆ ಅದೇ ಸಾಂಬಾರ್ ಪುಡಿನೇನೆ ಯೂಸ್ ಮಾಡ್ಬಿಟ್ಟು ಮಾಡ್ಬೋದು. ಇಲ್ಲ ಅಂದ್ರೆ ಈ ತರ ಫ್ರೆಶ್ ಆಗಿ ಬೇಕಿದ್ರೆ ಒಂದೇ ಹೊತ್ತಿಗೋಸ್ಕರ ಅಂದ್ಬಿಟ್ಟು ಇಷ್ಟು ಸಾಕಾಗತ್ತೆ ನಿಮಗೆ ಪ್ರಮಾಣ. ಒಂದು ಕಾಲ್ ಸ್ಪೂನ್ಗಿಂತನೂ ಕಡಿಮೆನೇನೆ ಆ ಏನು ಮೆಣಸು ತಗೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡಿದ್ದೀನಿ. ಇಲ್ಲಿ ಒಂದು ಐದಷ್ಟು ಒಣಮೆಣಸಿನಕಾಯಿ ಹಾಕಿದ್ದೀನಿ, ಅದನ್ನು ಕೂಡ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಇಷ್ಟನ್ನು ಕೂಡ ನಾನು ಕ್ಲೀನಾಗಿ ಡ್ರೈ ರೋಸ್ಟ್ ಸಾರಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಫ್ರೈ ಮಾಡಬೇಕಾಗತ್ತೆ. ಆದಷ್ಟು ಕೂಡ ಉರಿ ಕಡಿಮೆ ಇಟ್ಕೊಂಡೇ ಮಾಡ್ಕೊಳ್ಳಿ. ಆ ಅದಾದ ನಂತರ ಒಂದ ಒಂದೇ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ, ಹಸಿ ಕರಿಬೇವು. ಇಷ್ಟನ್ನು ಕೂಡ ಕ್ಲೀನಾಗಿ ರೋ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದ ನಂತರ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತೇಳ್ಬಿಟ್ಟು ಬಿಡಬೇಕಾಗತ್ತೆ ಇದನ್ನ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗೆಲ್ಲ ರೋಸ್ಟ್ ಆಗೋಗಿದೆ. ರೋಸ್ಟ್ ಆದ ನಂತರ ಇದನ್ನು ನಾನು ಇವಾಗ ಫುಲ್ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಅಂತ ಹೇಳ್ಬಿಟ್ಟು ಬಿಡ್ತೀನಿ. ತಣ್ಣಗಾದ ನಂತರ ಇದನ್ನು ಸ್ವಲ್ಪ ಪೌಡರ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡ್ಬಿಟ್ಟು ಬರ್ತೀನಿ ಖಾರನ. ಇಲ್ಲಿ ನಾನು ಖಾರಕ್ಕೆ ಇವಾಗ ತೆಂಗಿನಕಾಯಿ ಏನು ನಾನು ಯೂಸ್ ಮಾಡ್ತಾ ಇಲ್ಲ ವೀಕ್ಷಕರೇ. ಈಗ ನೋಡಿ, ಒಂದು ಪಾತ್ರೆ ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಎರಡು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ನೀರಿಗೆ ನಾನಿಲ್ಲಿ ತರಕಾರಿಗಳನ್ನೆಲ್ಲ ಈಗ ಬೇಯೋದಕ್ಕೆ ಅಂತ ಬಿಟ್ಟು ಹಾಕ್ತೀನಿ. ಇಲ್ಲಿ ನಾನು ಕೋಸ್ ತಗೋ ಇದನ್ನ ತೊಗೊಂಡಿದ್ದೀನಿ, ಏನು ಸೀಮೆ ಬದನೆಕಾಯಿ ಅಂತ ಹೇಳ್ತೀವಲ್ಲ, ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಒಂದೇ ಒಂದು ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಕ್ಯಾರೆಟನ್ನು ಕೂಡ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಹುರುಳಿಕಾಯಿ ಅಂದರೆ ಬೀನ್ಸ್ ಅಂತ ಹೇಳ್ತೀವಲ್ಲ, ಬೀನ್ಸ್ ಕೂಡ ಹಾಕಿದ್ದೀನಿ. ಅದಾದಮೇಲೆ ಬೀನ್ಸಿನ ಕಾಳನ್ನು ಕೂಡ ಹಾಕಿದ್ದೀನಿ. ಅದಾದ ನಂತರ ಉಪ್ಪನ್ನು ಸ್ವಲ್ಪ ಹಾಕ್ತೀನಿ. ಆ ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟೆರ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇವಾಗ ನಾನು ಅದನ್ನು ಕುದಿಯೋದಕ್ಕೆ ಅಂತ ಬಿಟ್ಟು ಇಡ್ತೀನಿ. ಒಂದು ಸೆವೆಂಟಿ ಪರ್ಸೆಂಟು ನಾವು ಬೇಯಿಸ್ಕೋಬೇಕಾಗತ್ತೆ ತರಕಾರಿನ. ಇಲ್ಲಿ ನೋಡಿ, ನಾನು ಬೇಳೆ ಏನು ಬೇ ಎರಡು ಕುಕ್ ಕೂಗಿಸ್ಕೊಂಡಿದ್ನಲ್ಲ, ಮೆತ್ತಗೆ ಬೆಂದಿದೆ ನೋಡಿ, ತೋರಿಸ್ತಾ ಇದ್ದೀನಲ್ಲ ನೋಡಿ, ಚೆನ್ನಾಗಿ ಕದ್ರೋಗೋ ಥರ ಕ್ಲೀನಾಗಿ ಬೆಂದಿದೆ. ಈ ಥರ ನುಣ್ಣು ಬೇಯಬೇಕಾಗತ್ತೆ ತರ ಬೇಳೆ. ಈ ಥರ ಬೇಯೋದ್ರಿಂದನೇ ಸಾಂಬಾರು ತುಂಬ ರುಚಿಯಾಗಿ ಬರೋದು. ಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಮೇಯ್ನ್ ಮೇಯ್ನ್ ಟಿಪ್ಸೇ ಅದು ವೀಕ್ಷಕರೇ. ನೋಡಿ, ಇವಾಗ ಬೆಂದಿರುವಂಥ ಬೇಳೆನ ಸ್ವಲ್ಪ ಮ್ಯಾಶ್ ಮಾಡ್ಕೊಬಿಟ್ಟಿದ್ದೀನಿ ಆ ಸ್ಪೂನಿನ ಸಹಾಯದಲ್ಲೇನೆ. ಅದಾದ ನಂತರ ನೋಡಿ, ಇಲ್ಲಿ ಏನು ತರಕಾರಿ ಬೇಯೋದಕ್ಕೆ ಇಟ್ಟಿದ್ದೀನಿ, ಇದನ್ನ ಒಂದ್ಸರಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಅವಾಗ ಅವಾಗ ಸ್ಟಿರ್ ಮಾಡೋದ್ರಿಂದ ಸ್ವಲ್ಪ ಬೇಗ ತರಕಾರಿ ಕೂಡ ಬೇಯುತ್ತೆ. ಆ ನೋಡಿ, ಇವಾಗ ಬೆಂದ್ ಇಲ್ಲಿ ತರಕಾರಿನೂ ಕೂಡ ಅಷ್ಟೇ, ನಾವು ಜಸ್ಟ್ ಸೆವೆಂಟಿ ಪರ್ಸೆಂಟ್ ಮಾತ್ರ ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೆ ಈಗ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಇವಾಗ ಹಾಕಿದ್ದೀನಿ. ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡಿದ್ದೀನಿ. ಸ್ಟಿರ್ ಮಾಡಿಬಿಟ್ಟು ಮತ್ತೆ ಒಂದ್ಸರಿ ಏನು ಪ್ಲೇಟ್ ಮುಚ್ಚಿಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋತೀನಿ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿತ್ತು, ಇವಾಗ ಒಂದು ಸೆವೆಂಟಿ ಪರ್ಸೆಂಟ್ ಬೇಯೋ ತನಕ ಬಿಟ್ಟಿದ್ದೆ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ನೋಡಿ, ಈ ಥರ ಇದು ಪ್ರೆಸ್ ಮಾಡಿದಾಗ ಸೆವೆಂಟಿ ಪರ್ಸೆಂಟ್ ಬೆಂದಿರೋದು ಗೊತ್ತಾಗತ್ತೆ. ಇದಾದ ನಂತರ ಈ ಒಂದು ಬೆಂದಿರುವಂಥ ತರಕಾರಿಗೆ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ, ಆ ಪುಡಿ ಮಾಡಿಬಿಟ್ಟು ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಬೇಳೆ ಎಲ್ಲ, ಅದನ್ನೆಲ್ಲ ಇವಾಗ ನಾನು ಹಾಕ್ತಾ ಇದ್ದೀನಿ. ಬೇಳೆ, ಧನಿಯಾ, ಮೆಣಸಿನಕಾಯಿ ಎಲ್ಲದನ್ನು ಕೂಡ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎಣ್ಣೆಯಲ್ಲಿ, ಅದನ್ನಿಷ್ಟನ್ನು ಕೂಡ ಫ್ರೈ ಮಾಡಿರೋದನ್ನ ರುಬ್ಕೊಂಡಿದ್ದೆ, ಅದನ್ನು ಇವಾಗ ಹಾಕಿದ್ದೀನಿ ತರಕಾರಿ ಜೊತೆಯಲ್ಲಿ. ಈಗ ಆ ತರಕಾರಿ ಮತ್ತೆ ಈ ಒಂದು ರುಬ್ಬಿರೋದು ಎಲ್ಲದೂ ಕೂಡ ಚೆನ್ನಾಗಿ ಹಿಡ್ಕೊಳ್ತಾ ಇದೆ. ಅದ್ರ ಜೊತೆಯಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಿಂಬೆಹಣ್ಣಿನ ಗೊಜ್ಜನ್ನ ಹಿಂಡ್ಬಿಟ್ಟು ಹಾಕಿದ್ದೀನಿ. ಇಲ್ಲಿ ಟೊಮೆಟೊನು ಕೂಡ ಒಂದೇ ಒಂದು ಟೊಮೆಟೊನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಟೊಮೆಟೊ ಕೂಡ ಆ್ಯಡ್ ಮಾಡಿದ್ದೀನಿ. ಈಗ ನೋಡಿ, ನಾನಿವಾಗ ಏನು ಬೇಳೆ ಬೇಯಿಸ್ಕೊಂಡಿದ್ನಲ್ವಾ, ಆ ಬೇಳೆ ಸ್ವಲ್ಪ ಬೇಯಿಸ್ಕೊಂಡಿರೋದನ್ನ ಮ್ಯಾಶ್ ಮಾಡಿದ್ನಲ್ಲ, ಆ ಬೇಳೆ ಕೂಡ ನಾನಿವಾಗ ಹಾಕೊಳ್ತಾ ಇದ್ದೀನಿ. ನೋಡಿ, ಸೂಪರ್ ಅಂದ್ರೆ ಸೂಪರ್ ಆಗಿ ಆಗುವಂಥ ಸಾಂಬಾರು ವೀಕ್ಷಕರೇ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ತಮಿಳ್ನಾಡಲ್ಲಿ ಸಾಮಾನ್ಯ ದೇವಸ್ಥಾನಗಳಲ್ಲೆಲ್ಲ ಇದೇ ಥರನೇ ಮಾಡೋದು ವೀಕ್ಷಕರೇ. ನೋಡಿ, ಸೂಪರ್ ಆಗಿರುವಂಥ ಒಂದು ಸಾಂಬಾರು ರೆಡಿ ಆಗ್ತಾ ಇದೆ. ಇಲ್ಲಿ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಉಪ್ಪನ್ನು ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ, ಏಕೆಂದರೆ ನಾವು ತರಕಾರಿ ಬೇಯಿಸುವಾಗ ನಾನು ಆಲ್ರೆಡಿ ಹಾಕೊಂಡಿದ್ದೆ, ತರಕಾರಿಗೆಲ್ಲ ಉಪ್ಪಿಟ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ತರಕಾರಿಗೂ ಕೂಡ ಉಪ್ಪು ಹಾಕಿದ್ದೆ. ಈಗ ನಾನು ಮತ್ತೆ ಇನ್ನು ಸ್ವಲ್ಪ ಉಪ್ಪು ಇವಾಗ ಸಾಂಬಾರಿಗೆ ಅಂತ ಬಿಟ್ಟು ಹಾಕಿದ್ದೀನಿ. ಹಾಕಿದ್ದಂತ ಸ್ವಲ್ಪ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡ್ತೀನಿ. ಏಕೆಂದ್ರೆ ಅದು ಉಪ್ಪು, ಹುಳಿ, ಖಾರ ಎಲ್ಲದನ್ನು ಕೂಡ ಸ್ವಲ್ಪ ಚೆನ್ನಾಗಿ ತರಕಾರಿ ಜೊತೆ ಹಿಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಕುದಿಸಿದ ನಂತರ ನೋಡಿ, ಇವಾಗ ನಾನು ಒಂದು ಕಡಾಯಿ ತಗೊಂಡಿದ್ದೀನಿ, ಸಣ್ಣ ಸಣ್ಣದೊಂದು ಫ್ರೈಯಿಂಗ್ ಪ್ಯಾನು. ಅದಕ್ಕೆ ಇವಾಗ ನಾನು ತುಪ್ಪ ಹಾಕಿದ್ದೆ ಒಂದು ಟೇಬಲ್ ಸ್ಪೂನ್ ಅಷ್ಟು. ತುಪ್ಪಕ್ಕೆ ಇವಾಗ ಒಂದು ಕಾಲು ಟೇಬಲ್ ಸ್ಪೂನು ಮಸ್ಟರ್ಡ್ ಸೀಡ್ಸ್, ಅದು ಸಾಸಿವೆ, ಮತ್ತೆ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಒಣಮೆಣಸಿನಕಾಯಿ ಮತ್ತೆ ಹಸಿ ಕರಿಬೇವು ಒಂದು ಕಡ್ಡಿ, ಇಷ್ಟನ್ನು ಕೂಡ ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸರಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಕು ಅಂದ್ರೆ ನೀವಿಲ್ಲಿ ಒಂದು ಅರ್ಧನೋ ಮುಕ್ಕಾಲು ವಾಸಿ ಈರುಳ್ಳಿನೂ ಕೂಡ ಸಣ್ಣ ಸಣ್ಣದು ಉದ್ದಕ್ಕೆ ಸ್ಲೈಸ್ ಮಾಡಿ ಕೂಡ ಹಾಕ್ಬೋದು ಒಗ್ಗರಣೆಗೆ. ನಾನೇನಿಲ್ಲಿ ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ. ಆ ಈಗ ನಾನು ಒಗ್ಗರಣೆ ಕೂಡ ಇವಾಗ ಕ್ಲೀನಾಗಿ ಫ್ರೈ ಆಗಿದೆ. ಅದನ್ನು ಇವಾಗ ನಾನು ಸಾಂಬಾರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಮುಚ್ಚಿಟ್ಟಾದ್ಮೇಲೆ ಇವಾಗ ಒಂದ್ಸರಿ ಕ್ಲೀನಾಗಿ ಸ್ಟೀರ್ ಮಾಡಿದ್ದೀನಿ. ನೋಡಿ ವೀಕ್ಷಕರೇ, ಈಗ ಬಿಸಿ ಬಿಸಿ ಅನ್ನದ ಜೊತೆನಲ್ಲಿ ಈ ಒಂದು ಸಾಂಬಾರ್ ಹಾಕಿ ಒಂದೇ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡು ತಿಂದ್ರಂತೂ ಹೇಗಿರುತ್ತೆ ಅಂದ್ರೆ ಸೂಪರ್ ಸೂಪರ್ ಆಗಿರುತ್ತೆ ವೀಕ್ಷಕರೇ. ನೋಡಿ, ಸೂಪರ್ ಆಗಿರುವಂತ ಒಂದು ಸಾಂಬಾರ್ ರೆಡಿ ಆಯ್ತು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.